ನಮಸ್ಕಾರ ವೀಕ್ಷಕರೇ, TV 66 Kannada ನ್ಯೂಸ್ಗೆ ಸ್ವಾಗತ. ನಾವು ಇವತ್ತು ಬಂದಿರೋದು ಬಿಜಾಪುರ ಜಿಲ್ಲೆ ಬಸವನಗುಡಿ ತಾಲೂಕಿನ ದಿಂಡವಾರ ಗ್ರಾಮಕ್ಕೆ. ದಿಂಡವಾರ ಗ್ರಾಮದಲ್ಲಿ ಏನೇನು ಸಮಸ್ಯೆ ಇದೆ ಅಂತ ಗ್ರಾಮಸ್ಥರಿಂದ ಕೇಳಿ ತಿಳ್ಕೊಳ್ಳೋಣ.
ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿ ತಾಲೂಕಿನ ದಿಂಡವಾರ ಗ್ರಾಮದ ಜನತೆ ಕಳೆದ ಹಲವು ದಿನಗಳಿಂದ ಗಂಭೀರ ನಾಗರಿಕ ಸೌಲಭ್ಯಗಳ ಕೊರತೆಯಿಂದ ಸಂಕಷ್ಟ ಅನುಭವಿಸುತ್ತಿದ್ದಾರೆ. ಗ್ರಾಮದಲ್ಲಿ ಚರಂಡಿ ವ್ಯವಸ್ಥೆ ಸಂಪೂರ್ಣ ಅವ್ಯವಸ್ಥೆಯಾಗಿರುವುದರಿಂದ ಕೊಳಚೆ ನೀರು ರಸ್ತೆಗಳ ಮೇಲೆ ಹರಿದು ದುರ್ವಾಸನೆ ಉಂಟಾಗುತ್ತಿದೆ. ರಸ್ತೆ ದಾಟೋದು ಸಹ ಕಷ್ಟವಾಗಿದೆ ಎಂದು ಗ್ರಾಮಸ್ಥರು TV 66 Kannada ನ್ಯೂಸ್ಗೆ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಕುಡಿಯುವ ನೀರು ಸರಿಯಾಗಿ ಸಿಗದೇ ಇರುವುದು ಅತಿದೊಡ್ಡ ಸಮಸ್ಯೆಯಾಗಿದೆ. ಪ್ರತಿ ಮನೆ ಮುಂದೆ ಜೆಜೆಎಂ ಯೋಜನೆಯ ನಳಗಳಿವೆ, ಆದರೆ ಅದರಲ್ಲಿ ಸರಿಯಾಗಿ ಕುಡಿಯುವ ನೀರು ಬರುತ್ತಿಲ್ಲ. ಕುಡಿಯುವ ನೀರಿಗಾಗಿ ಗ್ರಾಮಸ್ಥರು ಪರದಾಡುತ್ತಿದ್ದಾರೆ. ಗ್ರಾಮದ ಅಂಗನವಾಡಿ ಕಟ್ಟಡ ಮೇಲ್ಚಾವಣಿ ಸೋರುತ್ತಿದೆ, ಗೋಡೆಗಳು ಬಿರುಕು ಬಿಟ್ಟಿವೆ, ಕುಡಿಯುವ ನೀರಿನ ವ್ಯವಸ್ಥೆ ಇರುವುದಿಲ್ಲ, ಮಕ್ಕಳಿಗೆ ಶೌಚಾಲಯ ವ್ಯವಸ್ಥೆ ಕೂಡ ಇರುವುದಿಲ್ಲ. ಇದೇ ರೀತಿ ಕೆಲ ಮನೆಗಳ ಮುಂದೆ ಸಿಸಿ ರೋಡ್ ಇಲ್ಲದ ಕಾರಣ ಚರಂಡಿ ನೀರು ನಿಂತುಕೊಂಡು ಸೊಳ್ಳೆ ಸಮಸ್ಯೆ ಗಂಭೀರವಾಗಿ ಹೆಚ್ಚಾಗಿದೆ. ಮಕ್ಕಳು ಮಲೇರಿಯಾ ಸೇರಿದಂತೆ ಹಲವಾರು ರೋಗಗಳಿಗೆ ಒಳಗಾಗುತ್ತಿದ್ದಾರೆ ಎಂದು ಮನೆ ಮಾಲೀಕರು ಬೇಸರ ವ್ಯಕ್ತಪಡಿಸಿದ್ದಾರೆ. ಮಹಿಳೆಯರಿಗೂ ಶೌಚಾಲಯದ ಅಭಾವ ದೊಡ್ಡ ತೊಂದರೆಯಾಗಿದೆ. ಗ್ರಾಮದಲ್ಲಿ ಮಹಿಳೆಯರಿಗೆ ಬಳಸಲು ಸಮರ್ಪಕ ಶೌಚಾಲಯವೇ ಇಲ್ಲ ಎಂಬುದು ಮಹಿಳೆಯರ ನೋವಿನ ನುಡಿ. ಕೊನೆಗೆ ಗ್ರಾಮಸ್ಥರು ಒಟ್ಟಾಗಿ ಬೇಡಿಕೆ ಇಟ್ಟು ಚರಂಡಿ ಸ್ವಚ್ಛತೆ, ಸಿಸಿ ರೋಡ್ ಮತ್ತು ಶೌಚಾಲಯ ಸೇರಿದಂತೆ ಮೂಲಭೂತ ಸೌಲಭ್ಯಗಳನ್ನು ತಕ್ಷಣ ಒದಗಿಸುವಂತೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ TV 66 Kannada news ಮುಖಾಂತರ ಮನವಿ ಮಾಡಿದ್ದಾರೆ.
ಮಾಡ್ತಾರೆ ಹಂಗೆ ಏನ್ ಮಾಡೋದು ಬಗಡೆ. ವೀಕ್ಷಕರೇ, ಇದು ದಿಂಡವಾರ ಮುಖ್ಯ ರಸ್ತೆಯಾಗಿದೆ. ಇಲ್ಲಿ ಊರು ಹೋಗುವಂತ ಮುಖ್ಯ ರಸ್ತೆ ಇದು. ನೋಡ್ಬೋದು, ರಸ್ತೆ ಮೇಲೆಲ್ಲ ನೀರು ಹರಿತಾ ಇದೆ, ಚರಂಡಿ ನೀರು. ಮತ್ತೆ ಇಲ್ಲಿ ಮಲಮೂತ್ರ ವಿಸರ್ಜನೆ ಕೂಡ ಇಲ್ಲೇ ದಾರಿ ಮೇಲೆ ಎಲ್ಲ ಮಾಡಿದ್ದಾರೆ ಎಲ್ಲರೂ. ಜನರಿಗೆ ಇಲ್ಲಿ ಶೌಚಾಲಯದ ಕೊರತೆ ಇದೆ, ಅದಕ್ಕೆ ರಸ್ತೆಗಳ ಮೇಲೆ ಎಲ್ಲ ಮಲಮೂತ್ರ ವಿಸರ್ಜನೆ ಮಾಡಿದ್ದಾರೆ. ಹಾಗೆ ಇಲ್ಲಿ ನೀರು ಕೂಡ ತುಂಬಾ ಗಲೀಜಾಗಿದೆ. ಇಲ್ಲಿ ಊರಲ್ಲಿರೋ ಎಲ್ಲ ಚರಂಡಿ ನೀರುಗಳು ಮಾತ್ರ ಇಲ್ಲಿ ಮುಖ್ಯ ರಸ್ತೆ ಮೇಲೆ ಹರಿದು ಬರುತ್ತೆ. ನೋಡ್ಬೋದು, ಹಿಂದೆ ಇಲ್ಲಿ ಜಲ ಸಂಗ್ರಹಾಲಯ ಕೂಡ ಇದೆ. ಇಲ್ಲೆಲ್ಲ ಸ್ವಲ್ಪ ಹೋಗುವಂತ ಸೊಳ್ಳೆಗಳು ಎಲ್ಲ ಜಲ ಸಂಗ್ರಹಕ್ಕೆ ಸೇರುವಂತ ಚಾನ್ಸಸ್ ಕೂಡ ಜಾಸ್ತಿ ಇರುತ್ತೆ. ವೀಕ್ಷಕರೇ, ಇಲ್ಲಿ ಗಮನಿಸೋದು ಗ್ರಾಮದಲ್ಲಿ ರಸ್ತೆ ಇದು ಎಲ್ಲ.
ರಸ್ತೆ ಮೇಲೆ ನೋಡಿ, ಇಲ್ಲಿ ಎಲ್ಲ ನೀರು ಹರಿತಾ ಇದೆ, ಚರಂಡಿ ನೀರು. ಸಂಪೂರ್ಣವಾಗಿ ಎಲ್ಲ ಗಲೀಜಾಗಿದೆ. ಸಂಪೂರ್ಣ ಅಲ್ಲಿ ಮೇಲ್ಗಡೆಯಿಂದ ಬರೋ ಎಲ್ಲ ಗಲೀಜು ನೀರು ಕೂಡ ಇಲ್ಲೇ ಹರಿಯುತ್ತೆ. ಇಲ್ಲೆಲ್ಲ ಪಕ್ಕದಲ್ಲೆಲ್ಲ ಮನೆಗಳಿವೆ, ನೋಡ್ಬೋದು ನೀವು. ಇದರಿಂದ ಎಲ್ಲ ಆಗೋ ಸೊಳ್ಳೆಗಳು ಎಲ್ಲ ಮನೆಯವರಿಗೆ ತುಂಬಾ ಸಮಸ್ಯೆ ಆಗುತ್ತೆ. ಇಲ್ಲಿಂದ ಒಂದು ಕೆಟ್ಟ ದುರ್ನಾತ ಬರುತ್ತೆ. ಇಲ್ಲಿ ಮನೆಯಲ್ಲಿ ಜನ ಕುಂತ್ಕೊಳ್ಳೋಕ್ಕೂ ಕೂಡ ಆಗಲ್ಲ ಹೊರಗಡೆ. ಮತ್ತೆ ಇಲ್ಲಿ ಮಕ್ಕಳು ಕೂಡ, ಮನೆಯೆಲ್ಲ ಚಿಕ್ಕ ಮಕ್ಕಳಿದ್ದಾರೆ, ಎಲ್ಲ ಅವರಿಗೆ ಸೊಳ್ಳೆಗಳಿಂದ ಮಲೇರಿಯಾ, ಡೆಂಗ್ಯೂ ರೋಗಗಳು ಹರಡುವಂತ ಭಯ ಕೂಡ ಜನರಿಗೆ ಕಾಡ್ತಾ ಇದೆ. ವೀಕ್ಷಕರಲ್ಲಿ ನೋಡ್ಬೋದು, ಇದು ದಿಂಡವಾರ ಗ್ರಾಮದ ದೋಬಿ ಕಟ್ಟಿ. ಒಳಗಡೆ ನೀರು ನೋಡ್ಬೋದು ಎಷ್ಟು ಗಲೀಜಾಗಿದೆ ಅಂತ. ಎಲ್ಲ ನೀರಿನೆಲ್ಲ ಹುಳುಗಳಾಗಿವೆ. ಮತ್ತೆ ಇಲ್ಲಿ ಬಟ್ಟೆ ಒಗೆಯೋ ಕಟ್ಟಿ ವ್ಯವಸ್ಥೆ ಕೂಡ ಇಲ್ಲ, ನೀರು ವ್ಯವಸ್ಥೆ ಕೂಡ ಇರೋದಿಲ್ಲ. ಇದು ಎಷ್ಟು ತುಂಬಾ ಹಳೆ ನೀರು, ಎಲ್ಲ ಹುಳುಗಳು ಬಿದ್ದಾಗಿದೆ. ಸಂಪೂರ್ಣವಾಗಿ ಚರಂಡಿ ಎಲ್ಲ ಗಲೀಜಾಗಿದೆ, ಎಲ್ಲ ಪಾಚಿಗಳೆಲ್ಲ ಬೆಳೆದು ಬಿಟ್ಟಿದೆ. ಇದನ್ನ ಯಾರು ಎಲ್ಲರೂ ಅಧಿಕಾರಿಗಳೆಲ್ಲ ನಿರ್ಲಕ್ಷ್ಯ ಮಾಡ್ತಾ ಇದ್ದಾರೆ. ನೀರನ್ನು ಕೂಡ ಎಲ್ಲ ತೆಗೆಯುತ್ತಾ ಇಲ್ಲ, ನೀರನ್ನು ಯಾರು ಕ್ಲೀನ್ ಕೂಡ ಮಾಡ್ತಾ ಇಲ್ಲ. ಇಲ್ಲಿ ಬಟ್ಟೆ ಒಗೆಯೋಕೆ ಕೂಡ ಯಾರು ಬರ್ತಾ ಇಲ್ಲ ಅಂತ ಗ್ರಾಮಸ್ಥರು ಹೇಳ್ತಿದ್ದಾರೆ. ವೀಕ್ಷಕರೇ ಗಮನಿಸೋದು, ಇದು ದಿಂಡವಾರ ಗ್ರಾಮದ ರಸ್ತೆಯಾಗಿದೆ. ನೋಡ್ಬೋದು, ಎಲ್ಲ ರಸ್ತೆ ಮೇಲೆ ಎಲ್ಲ ಗಲೀಜು ಚರಂಡಿ ನೀರು ನಿಂತ್ಕೊಂಡಿದೆ. ಇಲ್ಲಿ ರಸ್ತೆ ವ್ಯವಸ್ಥೆ ಕೂಡ ಸರಿಯಾಗಿಲ್ಲ. ಮತ್ತೆ ಚರಂಡಿ ಇಲ್ಲದ ಕಾರಣ ಎಲ್ಲ ಗಲೀಜು ನೀರು ಎಲ್ಲ ಇಲ್ಲೇ ತುಂಬಿಕೊಂಡಿದೆ. ಇಲ್ಲಿ ಎಲ್ಲ ಪಕ್ಕದಲ್ಲೇ ಮನೆಗಳಿದೆ. ಇಲ್ಲಿ ಪಕ್ಕದಲ್ಲಿ ಎಲ್ಲ ಶೌಚಾಲಯ ಕೂಡ ಇಲ್ಲಿ ಇಲ್ಲದೆ ಇರೋದ್ರಿಂದ ಇಲ್ಲಿ ಎಲ್ಲ ಬಯಲು ಶೌಚಾಲಯ ಎಲ್ಲ ರೋಡ್ ಪಕ್ಕದಲ್ಲೇ ಮಾಡಿದ್ದಾರೆ. ಇದರಿಂದ ಎಲ್ಲ ಸೊಳ್ಳೆಗಳು, ಹುಳಗಳೆಲ್ಲ ಇಲ್ಲಿ ಮನೆಗಳು ಸೇರ್ಕೊಂಡು ಚಿಕ್ಕ ಮಕ್ಕಳು ಇರ್ತಾರೆ. ಮತ್ತೆ ಇಲ್ಲಿ ಹಂದಿಗಳು ಕೂಡ ಮನೆಗಳಿಗೆ ಸೇರ್ಕೊತ ಅಂತ ಗ್ರಾಮಸ್ಥರು ಹೇಳ್ಕೊಂಡಿದ್ದಾರೆ. ದಿಂಡವಾರ ಗ್ರಾಮದಲ್ಲಿ ಏನೇನು ಸಮಸ್ಯೆ ಇದೆ ಅಂತ ಗ್ರಾಮಸ್ಥರಿಂದ ಕೇಳಿ ತಿಳ್ಕೊಳ್ಳೋಣ ಬರ್ರಿ.
ಸರ್.
ಹೇಳ್ರಿ.
ಸರ್, ನಮ್ಮೂರಲ್ಲಿ ಗ್ರಾಮ ಪಂಚಾಯತಿಯಿಂದ ಏನೂ ಇದು ಇಲ್ಲ. ಈಗ ಒಂದು ಕೆಲಸ ಹೇಳ್ಬೇಕಂದ್ರೆ ನಮ್ಮ ಓಣಿಗೆ ನೀರು ಬರಲ್ಲ. ನಮ್ಮ ಓಣಿಗೆ ಕುಡಿಯೋ ನೀರು ಬರಲ್ಲ.
ಕುಡಿಯೋ ನೀರು. ಹೌದು.
ನಳ ಹಾಕ್ಯಾರಿ?
ಓಕೆ, ನೀರು ಬರಲ್ಲು. ಅಲ್ಲಿಂದ ಯಾರು ಮೆಂಬರು ಒಟ್ಟ ಸರಿಯಾಗಿ ಇದು ಇಲ್ಲ. ಮತ್ತೇನ್ ಹೇಳ್ಬೇಕು?
ಕುಡಿಯೋ ನೀರ್ ನಳ ಹಾಕ್ಯಾರೇನ್ರಿ? ನಳ ಅದಾವ್ರಿ, ಆದ್ರ ನೀರ್ ಬರಂಗಿಲ್ರಿ.
ನೀರ್ ಬರಲ್ಲ.
ನೀರ್ ಬಿಟ್ಟಾರೇನ್ರಿ?
ಸರಿಯಾಗಿ ನೀರ್ ಬರಲ್ಲ.
ನೀರ್ ಬರಲ್ಲ.
ಹ್ಞೂನ್ರಿ, ನೀರ್ ಬಿಟ್ಟಾರ, ನೀರ್ ಬರಾಕತ್ತಿಲ್ರಿ. ಎಷ್ಟ್ ದಿನ ಆಯ್ತ್ರಿ?
ಈಗ ಬರೋಬ್ಬರಿ ತಿಂಗಳಾಯ್ತು, ನಮ್ಮ ನೀರೇ ಇಲ್ಲ ಈ ಕಡೆ.
ಹೌದ್ರಿ. ಏನ್ರಿ ಇಲ್ಲಿ ಗ್ರಾಮ ಪಂಚಾಯತ್ ಬರ್ತಾರೇನ್ರಿ?
ಬಂದ್ ಅಡ್ಡಾಡಿ ಹೋಗ್ತಾರ ಅವ್ರು. ಅಡ್ಡಾಡಿದ್ರು ತಲೆ ತಗೊಳಲ್ರು.
ಹೇಳಿರೇನ್ರಿ ಅವ್ರಿಗೆ? ಏನ್ ಹೇಳ್ಯಾರ್ರಿ?
ಹ್ಞೂ ಅಂತಾರ, ಹೋಗ್ತಾರ.
ಏನ ಕೆಲಸ ಮಾಡಿಲ್ರಿ?
ಎಲ್ಲ.
ಮತ್ತ ಶೌಚಾಲಯ ಏನ್ರಿ?
ಶೌಚಾಲಯ ಅದಾವ.
ಅಂದ್ರ ಟಬ್ ಅಂದ್ರ ಸಾರ್ವಜನಿಕ ಶೌಚಾಲಯ ರೀ? ಎಲ್ಲರಿಗೂ?
ಎಲ್ಲರಿಗೂ ಇಲ್ಲ.
ಮನೆ ಮನೆ.
ಮನೆ ಮನೆಗೆ ಅದಾವ.
ಅಂದ್ರ ಹೊರಗಡೆ ಇಲ್ರಿ, ಸಾರ್ವಜನಿಕವಾಗಿ ಇಲ್ರಿ?
ಇಲ್ಲ.
ಇಲ್ರಿ. ಗರ್ಭಿಣಿ ತುಂಬ್ತೀರೇನ್ರಿ?
ಗರ್ಪಡಿ ತುಂಬ್ತೀವಲ್ಲ.
ತಗೊಂಡ್ ಬಂದು ತುಂಬ್ಕೊಂಡ್ ಹೋಗ್ತಾರ್ರಿ. ನೀರಿನ ಬಿಲ್?
ನೀರಿನ ಬಿಲ್ಲನ್ನು ಕೊಡ್ತೀವಿ.
ಕೊಡ್ತೀರಿ.
ಹ್ಮ್.
ಆದ್ರ ನೀರ್ ಬರಾಕ್ತಿರ, ನೀರಿನ ಬಿಲ್ ತುಂಬ್ತೀರಿ ಆದ್ರು. ಹೌದ್ರಿ. ಅವ್ರ ನಿಮ್ಮ ಪೆನ್ಷನ್ ಬರ್ತೇನ್ರಿ?
ಪೆನ್ಷನ್ ಬರ್ತದಲ್ಲ.
ತಿಂಗಳ ಪಗಾರ? ಎಷ್ಟು ಬರ್ತದ್ರಿ?
1200 ಬರ್ತದೆ.
1200 ಬರ್ತದ್ರಿ. ಊರಾಗ ಅಲ್ಲಿ ರೇಷನ್ ಕೊಡ್ತಾರೆ?
ಕೊಡ್ತಾರೆ.
ಕರೆಕ್ಟಾಗಿ ಕೊಡ್ತಾರೆ ಇಲ್ಲಿ. ಇಲ್ಲಿ ಊರಾಗ ಕೆನಲ್ ಅದನ್ರಿ? ಕೆನಲ್?
ಕ್ಯಾನಲ್ ಇಲ್ಲ.
ಅಂದ್ರ ನೀರಾವರಿ ವ್ಯವಸ್ಥೆ ಇಲ್ರಿ ಹೊಲಗಳಿಗೆ?
MB Patil.
ಹೌದ್ರಿ.
ಏನಾರ ಏನೋ ಮತ್ತೆ ಹೇಳ್ತಾನಲ್ಲ. ಈ ಮತ್ತೆ ಏನು ಹೇಳ್ತಾನ, ನಮ್ಮ ಒಟ್ಟ ಗ್ರಾಮ ಪಂಚಾಯತಿನಿಂದ ಏನು ಕೆಲಸ ಇಲ್ಲ.
ಸೌಲಭ್ಯಗಳು ಇಲ್ಲ.
ಇಲ್ಲ.
ಏನ್ ಇಲ್ಲಿ ಗೌರ್ಮೆಂಟ್ ಮನಿ ಕಟ್ಸ್ಯಾರೇನ್ರಿ? ಮನಿಗಳು ಬಂದಾವ್ರಿ?
ನನಗೆ ಗೊತ್ತಿಲ್ಲ.
ಗೌರ್ಮೆಂಟ್ ಮನಿ ಅದಾವಲ್ಲ, ಮತ್ತೆ ಹಾಕ್ಯಾರ. ಮನಿ ಹಾಕ್ಯಾರ.
ಹಾಕ್ಯಾರ್ರಿ.
ಕಟ್ಟಿಸ್ಲಕ್ಕ ಹೋಗ್ತಾರ.
ಇಲ್ಲಿ ಒಂದ್ ಮನಿ ಮುಂದೆಲ್ಲ ಚರಂಡಿ ಮಾಡ್ಯಾರೇನ್ರಿ?
ಮನಿ ಮುಂದೆ ಚರಂಡಿ ಇಲ್ಲ.
ಅಂದ್ರೆ ರೋಡ್ ನೀರೆಲ್ಲ ರೋಡಿಗೆ ಹರಿದಾರ, ಚರಂಡಿ ನೀರು.
ರೋಡ್ಗೆ.
ಹ್ಞೂ ರೀ. ಅಂದ್ರೆ ಚರಂಡಿ ಇಲ್ಲ ಮತ್ತ ಕುಡಿಯೋ ನೀರು ಸಮಸ್ಯೆ ಇಲ್ಲ. ಆಯ್ತು ಹೇಳ್ರಿ.
ಸುದ್ದಾಗ ಮಾಡ್ರಿ ದಿನನಿತ್ಯ. ನಮಗ್ ಬಂದಿತ್ತ ಮತ್ ಬಗ್ನವ್ರಿಗೆ ಬರಂಗಿಲ್ಲ. ಚಲೋ ಇರ್ತಾವ ಸ್ವಲ್ಪ ಅಪ್ಪ ಡಿಪ್ಪ ಇಪ್ಪ. ಏನ್ ಪ್ರಾಬ್ಲಮ್ ಆಗ್ಯದ ಅದನ್ನ ಬಗೆಹರಿಸ್ತಾರ. ಸಮಸ್ಯೆ ಅದ, ಇವು ಬಹಿರಂಗವಾಗಿ ಹೇಳುವಂಥದ್ದು ಸಂದರ್ಭ ಇರಂಗಿಲ್ಲ. ಅದು ಈಗ ಈಗ ಕೇಳೋದು ಬರಾಬರಿ. ಅದು ನಮ್ಮ ಹಿತಕ್ಕಾಗೆ ಮಾಡ್ತಾರ, ನಮ್ಮ ಜನರ ಹಿತಕ್ಕಾಗೆ. ಮಧ್ಯಮದವರಿಂದ ಪ್ರಾಬ್ಲಮ್ಗಳು ಹೇಳಿದ್ರೆ ಅದು ಬರಾಬರಿ ಆಕೈತದ. ಹೊರಗೆ ಹೋರಿ.
ಇದೇ ಊರಾಗ ಹೋರಿ.
ಹಲೋ, ಆ ಮುಸುರಿ ತಂದು ಇಲ್ಲಿ ಗಟ್ರಕ್ ಹಾಕ್ತಾರಿ. ಇಲ್ಲಿ ಕೂತ್ ನಿಂತ ಮಂದಿಗೆ ಏನು ಇದು ಇಲ್ರಿ. ಆ ಮ್ಯಾಯಿನ ಓಣಿ ಮಂದಿ, ಈ ಕಡೆ ಇದ್ರ ಮಂದಿನ ಹೊಸು ತಂದು ಇಲ್ಲೇ ಈ ಗಟ್ರ ಹಾಕ್ತಾರಿ. ಇಲ್ಲಿ ಕುಂದ್ರಲಾಕ ಆಶ್ವಾಸನೆ ಇಲ್ರಿ. ಮತ್ ಹೆಂಗ್ ಮಾಡುದ್ರಿ ಇದನ್ನ?
ಇಲ್ಲಿ ಕುಂತ್ರ ಹೊಲ ವಾಸನೆ ಬರ್ತದ್ರಿ.
ಇಲ್ಲಿ ಕೂತ್ರ ಹೊಲ ವಾಸನೆ ಎಲ್ಲಾಕೇನ್ ಗಬ್ ಹಿಡಿತದ್ರಿ ಅದು.
ರಾತ್ರಿ ಸೊಳ್ಳೆಗಳ ಕಾಟ ಭಾಳ ಅದೇನ್ರಿ?
ಆ ಹುಳಾನು ಕುಂದ್ರ ಕೊಡುದಿಲ್ಲ ಮರ ಇಲ್ಲಿ.
ಹಿಂಗಾಗಿ ಏನು ಉಪಯೋಗ ಇಲ್ಲ. ಇವರು ಇಲ್ಲೇ ಕಸ ದಬ್ಬದ, ಆ ಕಡೆ ಮ್ಯಾಕಿನ ಮಂದಿನೂ ಇಲ್ಲೇ ತಂದು ಸುರುವುದು. ಮತ್ತೆ ಹೆಂಗ ಕುಂದ್ರದಾರ ಹೆಂಗ ಇಲ್ಲಿ?
ಇಲ್ಲಿ ಕುಡಿ ನೀರು ಬಿಡ್ತಾರೇನ್ರಿ?
ಕುಡಿ ನೀರ್ ಬಿಡ್ತಾರ, ಆ ಕಡೆ ಮ್ಯಾಕಿನ ನೀರ್ ಬಿಡ್ತಾರ, ಒಟ್ಟು ನೀರ್ ಇಲ್ಲೇ ಬರುವು.
ಎಲ್ಲ ಇಲ್ಲೇ ಗಟ್ರ ಬರ್ತಾರೆ.
ಆ ಇಡೀ ಊರ್ ನೀರೇ ಇಲ್ಲಿಗೆ ಬರ್ತದ ಗಟ್ರಕ್ಕೆ.
ಹ್ಞೂ ರೀ.
ಕುಂದ್ರ ಕೊಡುದಿಲ್ಲ ಇಲ್ಲಿ ಮಚ್ಚಾರ.
ಇಲ್ಲಿ ಊರಾಗ ದವಾಖಾನೆ ಏನ್ರಿ, ಸರ್ಕಾರ ದವಾಖಾನೆ?
ಏನ್ ಸರ್ಕಾರ ದವಾಖಾನೇನೂ ಇಲ್ಲ, ಏನೂ ಇಲ್ಲ ಇಲ್ಲಿ.
ಇಲ್ಲಿ ಪಂಚಾಯತ್ ಬರಲ್ಲೇನ್ರಿ?
ಪಂಚಾಯತ್ ಇಲ್ಲೇ ಅದ್ರಿ.
ಬರ್ತಾರ್ರಿ.
ಅವ್ರ ಯಾರು ಹೊಳ್ಳಿ ನೋಡುದಿಲ್ಲ ಅದನ್ನ ಪಂಚಾಯತಿ ಅವ್ರು.
ಬಂದು ನೋಡಿ ಹೋಗಿ ನೋಡಿಲ್ರಿ ಅವ್ರು ಯಾರು?
ಏನು ಮೋಸ ನೋಡುದಿಲ್ಲ ಅವ್ರ ಪಂಚಾಯತಿ ಅವ್ರು.
ಗರ್ಪಟಿ ತುಂಬ್ತೀರಿ?
ಗರ್ಪಡಿ ತುಂಬಲಾರ ನಮ್ಮನ್ನ ಹಿಡ್ಕೊಳ್ತಾರ ಅವ್ರು.
ಹ್ಞೂ ರೀ.
ಗರ್ಪಡಿ ತುಂಬ್ಕೋತಾರ, ಎಲ್ಲ ಮಾಡ್ತಾರ, ಇದನ್ನ ಯಾರು ಮೂಸ್ ನೋಡ.
ಅಂದ್ರೆ ನಿಮ್ಮ ಈ ಕಡೆ ಮನೆಗಳು ಹೋಗ್ಲಾಕ ದಾರಿ ಇಲ್ರಿ?
ಏ ನಮ್ಮ ಮನೆಗಳು ಈ ಕಡೆ ಅದಾವ. ಗಾಡಿ ತುಂಬ್ರತ್ತಾರ, ಈ ನೆಲದ ಬೆಲ್ ತುಂಬ್ರತ್ತಾರ, ಏನು ಮಾಡುದಿಲ್ಲ.
ಊರಾಗ ರೇಷನ್ ಕೊಡ್ತಾರೇನ್ರಿ?
ಆ ಊರ ರೇಷನ್ ಕೊಡ್ತಾರ.
ಕಸದ ಗಾಡಿ ಬರ್ತಾರ ಇಲ್ಲಿ?
ಕಸ ಗಾಡಿ ಅಲ್ಲೇ ಪಂಚಾಯತಿ ಮಂದಿ ಅದು.
ಈ ಕಡೆ ಬರುದಿಲ್ರಿ?
ಈ ಕಡೆ ಬರೋದು. ಕಸದ ಗಾಡಿ ಸೆನ್ಯಾಕ್ ಬರಂಗಿಲ್ಲ ಅದು.
ಮತ್ತೆ ಈ ಕಡೆ ಸೊಳ್ಳೆಗಳು ಜಾಸ್ತಿ ಆದ್ರ ಪೌಡರ್ ಒಗಿತಾರೇನ್ರಿ?
ಈಗ ಒಂದ್ ಸಲ ಹೋಗದಾರ ಅವ್ರು. ಒಂದೇ ಸಲ. ಒಂದ್ ಸಲ ಹೋಗದವ್ರು ಹೊಳ್ಳಿ ಸೆನ್ಯಾಕಿಲ್ಲ ಅವ್ರು.
ಹೊಳ್ಳಿ ಬಂದಿಲ್ರಿ ಈ ಕಡೆ? ಹೌದ್ರಿ.
ಏನ್ ಪಂಚಾಯತಿ ಅಲ್ಲೇ ಪಂಚಾಯತಿ ಮಂದಿ ಅದು ಕಸ ಗಾಡಿ ಈ ಕಡೆ ಸೆನ್ಯಾಕ್ ಬರಂಗಿಲ್ಲ.
ನಾವು ನ್ಯೂಸ್ ಚಾನಲ್ ಅಣ್ಣ, ಈಗ ಏನ್ರ ಸಮಸ್ಯೆ ಉಳಿದ್ರೆ ವಿಡಿಯೋ ಮಾಡಿ ಹಾಕ್ತೀನಿ ನ್ಯೂಸ್ ಚಾನಲ್ಗೆ. ಅದಕ್ಕೆ ಮತ್ತೆ ಇದನ್ನ ಕೇಳಿದ್ವಿ.
ಇಲ್ಲಿ ಅಣ್ಣ.
ಸೊಳ್ಳೆಗಳು ಬರ್ತಾವ ರಾತ್ರಿ. ಹೇಳ್ರಿ, ಏನ್ ಸಮಸ್ಯೆ ರೀ?
ಈ ಚಪ್ಪು ಸಸಿ.
ಹ್ಞೂ ರೀ.
ದಾರಿ ಇತ್ತು ಮೊದಲ.
ಹ್ಞೂ ರೀ.
ದಾರಿ ಇತ್ತು, ಈ ದಾರಿ ಮುಚ್ಚದ.
ಹ್ಞೂ ರೀ.
ಆ ಗಟದ ಕಟ್ಟಿ ದಾರಿ ಬಂದ್ ಮಾಡ್ಯಾರ. ನಮ್ ದಾರಿ ಇಲ್ಲ ಹೋಗ್ಲಕ್ಕ. ನಾ ಸತ್ತರು ಹೆಣ ಒಯ್ಲಕ್ ದಾರಿ ಇಲ್ಲ. ಅದಕ್ಕ ಕಾಲ್ ಬತ್ತೀನಿ ನೋಡಿ ಹ್ಯಾಂಗ ಮಾಡ್ತೀವಿ.
ಅವು ನೀರ್ ಮುಂದೆ ಹರಿಯಂಗಿಲ್ಲೇನ್ರಿ, ಹೋಗಂಗಿಲ್ಲೇನ್ರಿ?
ಹರಿದ ಮುಂದ. ಪರ್ಸಿ ಕಟ್ಟಿಗೆದಿಂದ.
ರಸ್ತೆ ಇದ್ದದ್ದು ಏನಾಯ್ತಂದ್ರ ಇಲ್ಲಿ ರಸ್ತೆ ಇತ್ತು, ಆಮೇಲೆ CC road ಹಾಕಿಂದ ರಸ್ತೆನೇ ಹೋಯ್ತಾನ. ಇಲ್ಲಿ ರಸ್ತೆ ಐತಿ ಸದ್ದ ಅಡ್ಡಾಡಕ್ಕೆ ಒಂದ್ ಮೂರ್ನಾಲ್ಕು ಮನಿಗಳಿಗೆ ಒಟ್ಟದ ಆಧಾರ ಇಲ್ಲ.
ದಾರಿ ಇಲ್ಲ.
ಮಚ್ಚಾರನು ರಾತ್ರಿ ಜಾಸ್ತಿ ಕಡಿತಾವ, ಮಚ್ಚಾರ ಜಾಸ್ತಿ ಸಮಸ್ಯೆ ಅದ ಇಲ್ಲಿ.
ಹೊಲ ಇಲ್ಲಿ ಹುಳುಗಳಕ್ಕ ಜಾಸ್ತಿ.
ಹುಳುಗಳು ಆತಾವ. ಪಂಚಾಯತಿ ಅವ್ರು ಹೇಳಿದ್ರ ಪಂಚಾಯತಿ ಅವ್ರು ಏನ್ ರೆಸ್ಪಾನ್ಸ್ ಮಾಡಕತ್ತಿಲ್ಲ. ಮತ್ತ ಲೆಟರ್ ಕೊಟ್ಟೆ 3 ತಿಂಗಳಾಯ್ತು. 3 ಯಾಕೆ 6 ತಿಂಗಳಾಗಿರ್ಬೇಕು. ನಾ ಎಷ್ಟು 4ನೇ ತಿಂಗಳದಾಗ ಕೊಟ್ಟದ. ಕೊಟ್ರು ಅವ್ರು ಏನು PDO ಮಾಡಕತ್ತಿ, PDO response ಮಾಡಕತ್ತಿಲ್ಲ. ಮೆಂಬರ್ಗಳು ಇದ್ರು ಅವ್ರು ಏನು ಉಪಯೋಗ ಇಲ್ಲ. ಮೆಂಬರ್ಗಳು ಅವ್ರವ್ರ ಏನ್ ಇವಾಗ ಇಲೆಕ್ಷನ್ ಟೈಮ್ ಹತ್ರ ಬತ್ ಮುಗಿಲಾಕ ಬಂದಾಗ ಅವ್ರ ಅಧಿಕಾರನು ಇಲ್ಲ ಅಂತ ಹೇಳ್ಕರ ಅವರು ಜಾಸ್ತಿ ಕೇರ್ ಮಾಡಿಲ್ದಕ್ಕ.
ಕುಡಿ ನೀರು ಬರ್ತಾ ಇಲ್ಲ?
ಕುಡಿ ನೀರು ಬರ್ತಾವ, ಕುಡಿ ನೀರ್ದೇನ್ ಸಮಸ್ಯೆ ಇಲ್ಲ. ಆದ್ರ ಕುಡಿ ನೀರು 4 ದಿನಕ್ಕೊಮ್ಮೆ 8 ದಿನಕ್ಕೊಮ್ಮೆ ಬರ್ತಾವ ಅದು. 4 ದಿನಕ್ಕೊಮ್ಮೆ 8 ದಿನಕ್ಕೊಮ್ಮೆ.
ಅಂದ್ರೆ ಲೇಟ್ ಮಾಡಿ ಬಿಡ್ತಾರ ನೀರು.
ಲೇಟ್ ಮಾಡಿ.
ಅದೇ ನೀರೇ ಕುಡಿದ 3-4 ದಿನ ಇಟ್ಕೊಂಡು.
ಅವೇ ನೀರೇ ಕುಡಿದು.
ಇಲ್ಲಿ ಊರಾಗ ಶೌಚಾಲಯ ಅದೇನ, ಸಾರ್ವಜನಿಕ ಶೌಚಾಲಯ?
ಸಾರ್ವಜನಿಕ ಶೌಚಾಲಯ ಎಲ್ಲ ಊರಲ್ಲಿ. ಪಬ್ಲಿಕ್ ಟಾಯ್ಲೆಟ್ ಇಲ್ಲ ಇವಾಗ. ಇಲ್ಲಿ ಇವಾಗ ಈಗ ದಾರಿದೊಂದ್ ಸಮಸ್ಯೆ ಅದ ನೋಡಣ ಇವಾಗ.
ಅಂದ್ರೆ ಇಲ್ಲಿ ನಿಮ್ ಮನಿಗೆ ಆ ಕಡೆ ಹೋಗೋ ದಾರಿ ಇಲ್ಲ.
ದಾರಿ ಇಲ್ಲ ಅಣ್ಣ, ಒಂದ್ 4 ಮನಿಗೆ ಒಟ್ಟ ಒಟ್ಟ ದಾರಿ ಇಲ್ಲ.
ಊರಾಗ ಸರ್ಕಾರ ದವಾಖಾನಿಂದ?
ಊರಾಗ ಸರ್ಕಾರ ದವಾಖಾನಿ ಹೊಸೂರಲ್ಲಿ ಐತೆ ಅಣ್ಣ. ಹೊಸೂರಾಗ ವಾರದಾಗ 3 ದಿನ ತೆಗಿತಾವು. 3 ದಿನ ಬಂದಿರುತ್ತ.
ಊರಾಗ ಕಸದ ಗಾಡಿ ಬರ್ತಾವ?
ಆ ಕಸದ ಗಾಡಿನೂ ಅದು ಮುನ್ಸಿಪಾಲ್ಟಿ ಗಾಡಿನೂ ವಾರದಾಗ 3 ದಿನ, ವಾರದಾಗ 2 ವಾರಿಗೆ ಒಂದ್ಸಲ, ವಾರಿಗೆ ಒಂದ್ಸಲ ಹಿಂಗ್ ಬರ್ತದೆ.
ಅದು ಗ್ರಾಮ ಪಂಚಾಯತಿಂದ ಬರಲ್ಲ ಯಾರು ಇಲ್ಲಿ ಸೊಳ್ಳೆಗಳಿದಾಗ ಪುಡಿ ಹಾಕಕ್ ಯಾರು ಬರಲ್ಲ?
ಅದು ಪುಡಿ ಹಾಕ್ತಾರಣ್ಣ, ಹೊಸ ವರ್ಷಕ್ಕೊಮ್ಮೆ, ವರ್ಷಕ್ಕೊಮ್ಮೆ, 2 ವರ್ಷಕ್ಕೊಮ್ಮೆ ಅವ್ರಿಗೆ ನೆಪ್ಪ ಆದಾಗಿಟ್ಟು ಅವ್ರವ್ರಿಗೆ ಏನ್ ಎಚ್ಚರ ಆದಾಗಿಟ್ಟು ಹಾಕ್ತಾರ.
ಹೇಳ್ರಮ್ಮ, ಏನ್ ಅಜ್ಜಿ ಏನ್ ಸಮಸ್ಯೆ ರೀ?
ಇದೇ ರೀ ನೀರಿಂದು, ಮತ್ತೇನದ?
ಕುಡಿಯೋ ನೀರ್ರಿ?
ಕುಡಿ ನೀರ.
ನಳ ಅದಾವ್ರಿ?
ನಳ ಇಲ್ಲಿ ಅದಾವ ನೋಡ್ರಿ, ಏನ್ ಇಲ್ಲ, ಪಾರ ಏಕೋ ಅದಾವು, ಹನಿ ನೀರಿಲ್ಲ, ವರ್ಷ ಆಯ್ತು ಬರಾಬರಿ.
ಹ್ಞೂ.
ಅದಾರ ಪಾರ ಇದು ಏನಿಲ್ಲ ನೀರ.
ಮತ್ ಕುಡಿಯೋ ನೀರ್ ಎಲ್ಲಿಂದ ತರ್ತೀರಿ?
ಮಂದಿ ಮನ್ಯಾನು.
ಬೇರೆ ಮನ್ಯಾಗ ತಗೊಂಡ್?
ಬೇರೆ ಮನೆ ಅವ್ ಎಲ್ಲಾರು ಬಂದು ಅಂದ್ರ ಒಂದ್ ನಾಲ್ಕು ಕೊಡ ತಗೊಂಡ್ಬರ್ತೇವ್.
ಮತ್ತ ಮನ್ಯಾಗ ಉಪಯೋಗ ಮಾಡ್ಲಾ ನೀರ್ರಿ?
ಇಲ್ಲದ ಅವ್ರ ಗುಡ್ಯಾಗ.
ಇಲ್ಲಿ ಗುಡಿ ತಗೊಂಡ್ಬರ್ತೀರೇನ್ರಿ? ಇವೇನ್ ಕುಡಿಯೋ ನೀರೇನ್ರಿ?
ಸೌಳ್ ಅದಾವಪ್ಪ ನೀರ್.
ಸೌಳ ಅದಾವ್ರಿ, ಅಂದ್ರ ಕುಡಿಯೋ ನೀರ್ ಅಲ್ರಿ?
ಕುಡಿ ನೀರಲ್ಲ.
ಹ್ಞೂ ರೀ.
ಕುಡಿ ನೀರಲ್ಲ, ಅಲ್ಲಿ ಮಂದಿ ಮನ್ಯಾನ ತಂದ್ಕೆ ಒಂದ್ ನಾಲ್ಕು ಕೊಡ ಕೂತ ಒಂದ್ ಕುಡಿತೇವ್.
ಮತ್ತೆ ಇಲ್ಲಿ ಗಟ್ರ ನೀರೆಲ್ಲ ರೋಡ್ ಮೇಲೆ ಹೋಗ್ತಾವೇನ್ರಿ?
ಹ್ಞೂ, ರೋಡಿಗೆ ಹೊಕ್ಕ.
ಮುಂದೆ ಮುಂದೆ ಗಟ್ರ ಅದೇನ್ರಿ?
ನೋಡಿ ಹಾಳಕ ಪಾರ ಹೊಕ್ಕ ಇವು. ಗಟ್ರ ಎಲ್ಲ ಹಾಳಕೆ ಪೂರಾ ಹಿಂಗೆ ಸೀದಾ ಹಿಂಗೆ ಅದ.
ಪೂರಾ ಹಳಕೆ ಹೊಕ್ಕವು.
ಹಂಗ ಹಾಳಕೆ ಹೊಕ್ಕ.
ಅಂದ್ರೆ ಇಲ್ಲಿ ಗಟ್ರ ಮಾಡಿಲ್ರಿ ಕರೆಕ್ಟ್ ಆಗಿ ಸೈಡ್?
ಏ ಗಟ್ರ ಇಲ್ಲ.
ಹೌದ್ರಿ?
ಹಿಂಗೆ ಹಿಂಗೆ ನಡ್ದಕ್ ಮಾಡ್ಯಾರ. ಹೊಕ್ಕ ಹಾಳಕ.
ನಿಮಗ ಪಗಾರ ಬರ್ತಾವೇನ್ರಿ ತಿಂಗಳ?
ತಿಂಗಳ ಬರ್ತದ್ರಿ.
ಎಷ್ಟು ಬರ್ತದ್ರಿ?
1200 ಕೊಡ್ತಾರೆ.
1200. ಮತ್ತ ಗೃಹಲಕ್ಷ್ಮಿ ರೊಕ್ಕ ಬರ್ತಾವೇನ್ರಿ?
ಬರ್ತಾವ್ರಿ ಅವು.
ಅವು ಬರ್ತಾವ್ರಿ, ತಿಂಗಳ ಬರ್ತಾವ್ರಿ?
ಅವು ತಿಂಗಳ ಬರ್ತಾವ್ರಿ. ನಾವು ಭಾಳ ಚೆಕ್ ಮಾಡಿಲ್ರಿ, ಹೋಗಿಲ್ಲ. ನಮಗೂ ಆರಾಮಿಲ್ಲ ಕಿಂಗ್ ಕೂತೇವ್, ದವಾಖಾನಿಗೆ ಹೋಗಿಲ್ಲ.
ಮತ್ತ ಇದು ಅದೇನ್ರಿ, ಇದು ದವಾಖಾನೆ ಇದ್ರ ಬಾಗಡೆ ಇದು ದಿಂಡವಾರದಾಗ?
ಹ್ಞೂ ಹೌದ್ರಿ.
ಓಕೆನೇನ್ರಿ?
ಹ್ಞೂ, ಹೋಗ್ತೇವ್ರಿ.
ಬರ್ತಾರೆ ಡಾಕ್ಟರ್ಗಳು?
ಇದೇ ನಮ್ಮೂರು ಡಾಕ್ಟ್ರೇ ರೀ. ನಮ್ಮೂರು ಡಾಕ್ಟರ್.
ನೋಡ್ತಾರೇನ್ರಿ ಚಲೋ ಅದು?
ಏನು ಒಂದು ಚಲೋ ಆಗೋದು, ಒಂದು ಸುಮಾರು ಆಗೋದು, ಎಲ್ಲ ಹಿಂಗೆ ಆಗ್ತಾರ ಮತ್ತೆ ಮಾಡೋದು. ಚಲೋ.
ಅದೇ ಕೇಳಿಲ್ಲ.
ಚಲೋ ಅಂದ್ರೆ ಹೆಂಗ್ರಿ, ಮಗುರ್ ಆಗೋದು ಒಂದು ಈಗ ಮತ್ತೆ ತೇಕ್ ಬರ್ಲಾಕತ್ತದ, ಕೆಮ್ಮು ಬರ್ಲಾಕತ್ತದ. ಮಾಡೋದು ಏನ್ರಿ ಇನ್ನ?
ಡಾಕ್ಟರ್ಗಳು?
ದವಾಖಾನೆ ಆದ್ರಿ ಇಲ್ಲಿ.
ಅಲ್ಲ, ದವಾಖಾನೆ ಆದ್ರಿ, ದವಾಖಾನೆ ಆದ್ರಿ, ಸರ್ಕಾರ ದವಾಖಾನೆ ಅದಿಲ್ರಿ?
ಅಲ್ರಿ, ಸರ್ಕಾರ ದವಾಖಾನೆ.
ನಮ್ಮ ಸರ್ಕಾರ ದವಾಖಾನೆ ಅದಿಲ್ರಿ?
ದವಾಖಾನೆ ಅಲ್ಲಿ ಆ ಕಡೆ ಅದ್ರಿ. ಅವ್ರು ಏನ್ ಬರ್ತಾರ ಬಿಡ್ತಾರ ಗೊತ್ತಿಲ್ಲ ನಮ್ಗೆ, ನಾವು ಆ ಕಡೆ ಹೋಗಂಗಿಲ್ಲ.
ಹೋಗಲ್ಲ, ದೂರ ಅದೇನ್ರಿ?
ಇಪ್ರಿ ರೋಡಿಗೆ ರೀ, ಹೊಸೂರು.
ಆ ಕಡೆ ಏನ್ರಿ?
ಹೊಸೂರ ಇಪ್ರಿ ರೋಡಿಗೆ. ಈ ಮೊನ್ನೆ ಹಿಂಗೆ ಮಾಡ್ಕೊಂಡು ಹೋಗ್ಯಾರ, ಏನು ಮಾಡಿಲ್ಲ. ಪಂಚಾಯತಿ ಅವ್ರಿಗೆ ಹೋಗಿ ಹೇಳಿ ಬಂದಾರ. ಪಂಚಾಯತಿ ಅವ್ರಿಗೆ ಇಟ್ಟು ಮಂದಿ ಗಂಡಾಳ್ ಹೋಗಿ ಹೇಳಿ ಬಂದ್ರ ಇನ್ನೂ ಮಾಡಿಲ್ಲ.
ನೀರಿನ ಬಿಲ್ ಬಿಲ್ ತಗೋ ಬರ್ತಾರೇನ್ರಿ?
ಇನ್ನ ಗರ್ಪಟ್ಟಿನ ತುಂಬಿಲ್ಲ, ನೀರೇ ಬಂದಿಲ್ಲ, ಎಲ್ಲಿ ತುಂಬ ಸುಮ್ ಕೂತೇವ್.
ಒಟ್ ನೀರ್ ಬಿಡ್ತಾ ತುಂಬಂಗಿಲ್ರಿ?
ಏ ಇಲ್ಲ.
ನೀರ್ ಬರೋಣ ತುಂಬುದ್ರಿ. ಹೌದ್ರಿ, ಆಯ್ತು ಹೇಳ್ರಿ.
ನೀರ್ ಮತ್ತೆ 2 ವರ್ಷ ಆಯ್ತು ನೀರ್ ಬರ್ಲಾರ್ದೆ. ಮತ್ ನಮ್ಮ ನೀರಿನ ಹೆಂಗತ್ ಕೇಳಿದ್ರಿ, ಮತ್ತೇನಾದ್ರಿ?
ಕುಡಿಯೋ ನೀರ್ ಇಲ್ರಿ?
ಅವ ಕುಡಿ ನೀರಿನ ಇಲ್ರಿ.
ಬೇರೆ ಕಡೆ ತುಂಬ್ಕೊಂಡ್?
ಬೇರೆ ಇಲ್ರಿ, ಇಲ್ಲಿ ಹೊಲಿಗೆರಿಗೆ ಈ ಕಡೆ ಮ್ಯಾಗ ಈ ಕಡೆ ಆಡಿ ಕಟ್ಟಿ ಕಡೆಗಿ ಅಡ್ಡಾಡ್ ನೀರ್ ತರದ್ರ. ಅಲ್ಲಿ ರೋಡ್ ಮ್ಯಾಗ ರೋಡ್ ಸೈಡ್ ಗುಡ್ಬಲ್ಯಾಕ ತರದ್ರ ನೀರ. ಏನ್ ಮಾಡ್ತದೆ? ಒಟ್ ನೀರಿಂದ ನಮಗ ಇದು ಇಲ್ಲ ನೋಡ್ರಿ, ಮತ್ತೊಂದ್ ಏನು ಇಲ್ಲ ಇಲ್ಲಿ.
ಇಲ್ಲಿ ಬರ್ತಾರನ್ರಿ ಗ್ರಾಮ ಪಂಚಾಯತಿಗಳು?
ಎಲ್ಲಾರು ಬರ್ತಾರಿ. ನಾಳೆಗೆ ಹಾಡಿಸ್ತೀನಿ, ನಾಡ್ದು ಹಾಡಿಸ್ತೀನಿ, ಯಾರು ಬರೋಣ ಹೊಳ್ಳಿ ನೋಡಂಗಿಲ್ಲ.
ನೋಡ್ರಿ.
ಇಟ್ ನಡ್ದ್ ಬಿಟ್ಟ ನೋಡ್ರಿ.
ನೋಡ್ಕೊಂಡ್ ಹೋಗ್ಯಾರ, ಕೆಲಸ ಮಾಡಿಲ್ರಿ?
ಏನ್ ಕೆಲಸ ಮಾಡಿಲ್ರಿ. ಬಂದಾರಿ, ನೋಡ್ಯಾರಿ. ನಾಳೆಗೆ ಹಾಡ್ತೇನೆ, ನಾಡ್ದು ಹಾಡ್ತೇನಿ.
ಗರ್ಪಟ್ಟಿ ಕೊಟ್ರೇನ್ರಿ?
ಗರ್ಪಟ್ಟಿ ಕೊಡಂಗಿಲ್ಲ ಯಾಕೆ? ಇದ್ರ ಸಲ ಮತ್ ಇದು ಬಿಟ್ಟದ್ರಿ.
ಅಂದ್ರ ನೀರ್ ಬರೋಣ ಗರ್ಪಟ್ಟಿ ತುಂಬುದ್ರಿ, ಅಲ್ದ ತುಂಬಂಗಿಲ್ರಿ.
ಮತ್ ಏನ್ ಮಾಡ್ತಾರೆ ಯಾರಿಗ್ ಗೊತ್ತ್ರಿ. ಮತ್ತೆ ಎಲ್ಲಾರು ಕೂಡಿ ಎಲ್ಲಾ ಮಾನ್ಯ ಹೋಗಿ ಹೇಳಿ ಬಂದೇರಿ, ಎಲ್ಲ ಹೆಣ್ಮಕ್ಳು ಹೇಳಿ ಬಂದೇವಿ, ಗಂಡ್ಮಕ್ಳು ಹೇಳಿ ಬಂದೇವಿ. ಬರೇ ನಾಳೆಗೆ ನಾಡ್ದ.
ಇಲ್ಲಿ ಗಟ್ರ ಮಾಡಿಲ್ಲೇನ್ರಿ?
ಏನ್ ಇಲ್ರಿ ಇಲ್ಲಿ. ಒಟ್ ಪೈಪ್ ಹಾಕ್ಯಾರ ನೋಡ್ರಿ, ಹರಿ ಅದಲ್ರಿ, ಈ ಹರಿಯ ಪೈಪ್ ಹಾಕ್ಯಾರ ನೋಡ್ರಿ.
ಇಲ್ಲಿ ನೀರ್ ಹೋಕ್ಕಾರಿ ಮುಂದೆ?
ನೀರ್ ಹೊಕ್ಕಾರಿ. ಈಗ ಬಂದ್ ಆಗಿಬಿಟ್ಟದ್ರಿ ಅದು. ಅಲ್ಲಿ ಅಡಿಕಟ್ಟಿ ಬೆಲೆಕ್ ಬಂದಾಗ್ಯದ, ಇಲ್ಲಿ ನಡ್ಬರ್ಕ್ ಬಂದಾಗ್ಯದ, ಯಾರಿಗ್ ಗೊತ್ತ್ರಿ?
ಹೌದ್ರಿ.
ಹಿಂಗ ಹಾಕಿ ಇಟ್ಟದಾಗ್ಯದ ನೋಡ್ರಿ.
ಊರಾಗ ಸರ್ಕಾರ ದವಾಖಾನೆ ಅದೇನ್ರಿ?
ಸರ್ಕಾರ ದವಾಖಾನೆ ಇಲ್ರಿ, ತಿಮ್ಮಾಪುರದಾಗ ಅದ್ರಿ.
ಹೌದ್ರಿ. ಅಲ್ಲಿ ಹೋಗಲ್ಲೇನ್ರಿ ನೀವು?
ನಾಲ್ ದವಾಖಾನೆ ಹೋಗಿ ಎಲ್ಲ ಸುಳ್ಳು ಯಾಕೆ ಹೇಳೋನ್ರಿ.
ರೇಷನ್ ಕೊಡ್ತಾರ್ರಿ?
ರೇಷನ್ ಇಲ್ರಿ, ನಮ್ ಕಾರ್ಡನ್ ಇಲ್ರಿ ಒಟ್ಟಿಗೆ.
ಯಾಕ್ರಿ?
ಕಾರ್ಡನೇ ಮಾಡಿಸ್ಕೊಂದಿಲ್ರಿ.
ಮಾಡಿಸ್ಕೊಂಡಿಲ್ಲ?
ಮಾಡಿಸ್ಕೋಬೇಕಂದ್ರ ಅವ್ರ ಮಾಡ್ಲಿಲ್ರಿ, ಬಿಟ್ಟೇವ್ರಿ.
ಹೌದ್ರಿ. ಮಾಡ್ಸ್ಬೇಕಿಲ್ರಿ, ಮಾಡ್ತಾರ ಹೇಗೆ?
ಚಲ್ತಿ ಅವ್ರ ಮತ್ ಹೋಗ್ಬೇಕ್ರಿ ನಿಮ್ಯಾಗ್ರಿ.
ಹೌದ್ರಿ.
ಹ್ಞೂ ರೀ, ನಮ್ಗೆ ಒಟ್ ನಮ್ಮ ಮನ್ಯಾಗ ಮಕ್ಳಿಗೆ ಇಲ್ರಿ, ನಮ್ಮ ಮನ್ಯಾಗ 3 ಮಂದಿಗೆ ಇಲ್ರಿ.
ಗೃಹಲಕ್ಷ್ಮಿ ರೊಕ್ಕ ಬರ್ತಾವೇನ್ರಿ?
ಏನು ಇಲ್ರಿ.
ಏನು ಇಲ್ರಿ. ಇವು ಶೌಚಾಲಯ ಅದೇನ್ರಿ ಊರಾಗ?
ಹೋರಿ.
ಸರ್ಕಾರಿ ಶೌಚಾಲಯ?
ಏನ ಇಲ್ಲ, ನಮ್ಗೆ ಗೊತ್ತಾಗಲ್ಲ.
ಸಂಡಾಸ್ ರೂಮ್ ರೀ?
ಏ ಇಲ್ರಿ, ಇಲ್ಲ ಇಲ್ಲ ಇಲ್ಲ. ಇದ್ದಿದ್ದು ಏ ಇಲ್ರಿ, ಎಲ್ಲಿ ಕಟ್ಸಿಲ್ರಿ.
ಹೊರಗೆ ಕಟ್ಸಿಲ್ಲ? ಹೊರಗೆ ಹೋಗೋದೇನ್ರಿ?
ಹೊರಗೆ ಹೋಗೋದ್ರಿ.
ಎಲ್ಲ ಹೆಣ್ಮಕ್ಳೆಲ್ಲ ಹೊರಗೆ ಹೋಗ್ತಾರ್ರಿ?
ಎಲ್ಲಾರು ಹೊರಗೆ ಹೋಗೋದ್ರಿ.
ಹೌದ್ರಿ. ಆಯ್ತು ಹೇಳ್ರಿ. ನಿಮ್ಮ ಸಮಸ್ಯೆನ ನಾವು ನಮ್ಮ ಚಾನಲ್ ಮೂಲಕ ಬಗೆಹರಿಸೋ ಪ್ರಯತ್ನ ಮಾಡ್ತೇವೆ.
ಆಯ್ತ್ರಿ.
ನಮ್ಗೇನಿಲ್ರಿ, ಒಂದ್ ವರ್ಷ ಆಯ್ತು ಹೇಳಕತ್ತಿ, ಒಟ್ಟ ನೀರಿನ ಸಮಸ್ಯೆ ಭಾಳ ನಾವು, ಮತ್ತೊಂದ್ ಏನೂ ಇಲ್ಲ.
ಅಂದ್ರೆ ಕುಡಿಯೋ ನೀರು ಬರಂಗಿಲ್ರಿ?
ನೀರ್ ಬೇಕು ನಮಗೆ. ಕುಡಿ ನೀರಿಲ್ಲ, ಒಂದ್ ವರ್ಷ ಆಯ್ತು.
ಹ್ಞೂ.
ಎಲ್ಲ ಚೇರ್ಮನ್ಗಳು ಹೇಳಿದೇವಿ, ಮೆಂಬರ್ಗಳು ಹೇಳಿದೇವಿ, ಎಲ್ಲಾರು ಹೇಳೇವು, ಹ್ಞೂ ಅಂತಾರ, ಒಟ್ಟು ಹೋಗ್ತಾರ, ಮಾಡಕ್ತಾರಿಲ್ಲ.
ಗರ್ಪಟಿ ತುಂಬ್ತೀರಿ?
ಗರ್ಪಟಿ ಸದ್ಯ ಸಂಬಂಧ ತುಂಬಿಲ್ಲ ನಾವು.
ತುಂಬಿಲ್ಲ, ಅದಕ್ಕೆ ನಳ ಬಂದಾಗ ತುಂಬಿಲ್ರಿ?
ತುಂಬಿಲ್ಲ. ಅವರೆಲ್ಲ ತುಂಬಂದ್ರು, ನಮ್ ನೀರ್ ಮಾಡಿ ತುಂಬ್ತೇಳಿ.
ಈ ನಳ ಬಿಲ್ ಬರ್ತಾವೇನ್ರಿ?
ಎಲ್ಲಾ ಒಟ್ಟ ನೀರಿನ ಬತ್ತು ಈ ಊರಾಲ್ ಕಂಬ ಲೈಟ್ ಕೂಡಿ ಎಲ್ಲ ಕೂಡಿ ಯಾಕ ತಗೋತಾರ, ಇದು ಒಂದೇ ಇಲ್ಲದು.
ಎಲ್ಲಾ
ಮನಿ ಗರ್ಪಟ್ಟಿ ಇದ್ರದ್ದೆಲ್ಲ ಕೂಡ ತಗೋತಾರ ಅವ್ರು.
ಎಲ್ಲಾ ಕಡೆ ತಗೋತಾರೆ. ಬಂದ್ ನೋಡ್ಕೊಂಡು ಹೋಗ್ಯಾರ ನಳ ಅವ್ರು?
ಎಲ್ಲಾ ಒಂದ್ 10 ಸರಿ ಬಂದಾರ.
ಬಂದ್ ನೋಡ್ಯಾರ್ರಿ, ಹೋಗ್ಯಾರ್ರಿ?
ಬಂದ್ ಮಾಡ್ತೇವತ್ತಾರ, ಒಟ್ಟ ಮಾಡಕ್ತಾ ಇಲ್ಲ.
ಒಟ್ಟ ಮಾಡತ್ತಾರಲ್ರಿ. ನೀವು ಎಲ್ಲಿ ನೀರ್ ತರ್ತೀರಿ?
ಇಲ್ಲಿ ಬೀರಪ್ಪನ ಗುಡಿ ಬಲ್ಲಿ ಅಂದ್ರೆ ಅಲ್ಲಿ ದೇವ್ರ ದೇವದ ಅಲ್ಲಿ ತಗೊಂಡ್
ಅಂದ್ರ ಅಲ್ಲೇ ನೀರ್ ತರ್ತೀರಿ ಡೈಲಿ ಹೋಗಿ?
ಕುಡಿಲಾಕ ಬೇರೆ ಕಡೆ ತರ್ತೇವೆ, ಇವು ಮತ್ತೆ ಸವಳದಾವು.
ಹ್ಞೂ.
ಕುಡಿಲಾಕ ಮತ್ತೆ ಇಲ್ಲಿ ರೇವಣ ಗುಡಿ ಬಲ್ಲಿ ಒಂದು ಇದು ಅದ ರೋಡಿಗೆ, ಅಲ್ಲಿ ಹೋಗಿ ಎರಡು ಕೊಡ ತುಂಬ್ಕೊಂಡ್ ಬರ್ತೇವೆ.
ಎಲ್ಲ ಬೈಕ್ ಮೇಲೆ ತಗೊಂಡ್ತೀರೇನ್ರಿ? ನಡ್ಕೊಂಡ್ ಹೋಗ್ತೀರಿ?
ಎಲ್ಲ ಬೈಕ್.
ಬೈಕ್ ಮೇಲೆ. ಅಂದ್ರೆ ಇಲ್ಲಿ ಕುಡಿಯಾಕ ನಿಮಗೆ ನೀರ್ ಇಲ್ರಿ?
ಇಲ್ಲ.
ಮತ್ತೆ ಇಲ್ಲಿ ದನಗಳಿಗೆ ಹೆಂಗ್ ಮಾಡ್ತೀರಿ? ದನ ಅಂದ್ರೆ ಇಲ್ಲಿ ಬಂದು ಇಲ್ಲಿ ಕೆಲಸ ಮಾಡಿ ಅಷ್ಟು ನೀರ್ ಹೊರಗೆ
ಅದೇ ಇಲ್ಲಿ ತರ್ತೇವ್ರಿ. ಹೊತ್ತು ಹಾಕ್ತಾವ್ರಿ ಮುಂಜಾನೆ ಹೊತ್ತು ಹಾಕ್ತೇವೆ.
ಹ್ಞೂ. ಹೌದ್ರಿ. ಮತ್ತೆ ಇಲ್ಲಿ ಏನು ಮನೆ ಮುಂದೆ ಏನೋ ಚರಂಡಿ ಮಾಡಿಲ್ಲನ್ರಿ?
ಏನ್ ಚರಂಡಿ ಅಲ್ಲಿ ಸಳ್ಳಿ ಹೊಕ್ಕವ್ರಿ, ಚರಂಡಿ ಏನ್ ಸಮಸ್ಯೆ ಇಲ್ಲ. ಅದೇನು ನಮಗೇನು ಏನೇನು ಏನು ಬರುದಿಲ್ಲ.
ನಿಮಗ ಪೆನ್ಷನ್ ಬರ್ತಾವೇನ್ರಿ? ಏನು ಬರುದಿಲ್ರಿ. ಮತ್ತೆ ರೇಷನ್ ಬರ್ತಾವ್ರಿ?
ರೇಷನ್ ಬಂದಾಗ ಮತ್ತೆ 3-4 ವರ್ಷ ಆಯ್ತು.
ಯಾಕ್ರಿ?
ಅಂದ್ರ ಹೊಲಗಳು ನನ್ನ ಹೆಸರಲ್ಲೇ ಜಾಸ್ತಿ ಅದಾವ್ರಿ.
ಹ್ಞೂ ರೀ.
ಹಿಂಗಾಗಿ ಅವ್ರು ರೇಷನ್ ತೆಗ್ದಾರ.
ರೇಷನ್ ತೆಗ್ದಾರೇನ್ರಿ? ಊರಾಗ ದವಾಖಾನೆ ಇದೇನ್ರಿ?
ಐತಲ್ರಿ.
ದವಾಖಾನೆ ಬರ್ತಾರೆ ಡಾಕ್ಟರ್ಗಳು?
ಐತಿ. ಏ ಬರುದಿಲ್ರಿ.
ಬರೋದಿಲ್ರಿ.
ಇಲ್ಲಿ ಖಾಸಗಿ ಅದ, ಇಲ್ಲ ತೋರಿಸುತ್ತೆ, ಯಾರು ಬರುದಿಲ್ಲ.
ಅಂದ್ರ ಸರ್ಕಾರ ದವಾಖಾನೆ ಇದ್ರು ಡಾಕ್ಟರ್ ಬರೋದಿಲ್ಲ ಅದು.
ಹಿಂಗೆ ಯಾವಾಗ ವರ್ಷದಾಗ ಒಮ್ಮೆ ಬರ್ತಾರ.
ಹ್ಞೂ ರೀ.
ಅಲ್ಲಿ ಬರುದಿಲ್ಲ.
ಈ ಊರಾಗ ಶೌಚಾಲಯ ಅದೇನ್ರಿ? ಸಮುದಾಯ ಶೌಚಾಲಯ?
ಏನ್ ಮಾಡ್ಯಾರಲ್ಲ, ಅವು ಬಾದ ಹೋಗ್ಯಾವ್ರಿ. ಏನು ಇಲ್ಲಿ.
ನೀರಿಲ್ಲ, ಏನಿಲ್ಲ.
ಇಲ್ಲ.
ಯಾರು ಹೋಗೋದಿಲ್ಲ ಆ ಕಡೆ.
ಏ ಸುಮ್ ಸಿಕ್ಕಲ್ಲಿ ಹೋಗ್ತಾರ, ಕಂಟ್ಯಾಗ ಹೋಗ್ಲಕ್ಕಿರಲ್ಲ, ನೀರೇನು ಇದು ಇಲ್ಲಲ್ಲ.
ಹ್ಮ್ ಹ್ಮ್
ಈ ಟೈಪ್ ತೊಂದ್ರೆ ಅದ್ ನೋಡ್ರಿ, ಒಟ್ಟು ಕುಡಿ ನೀರಿನ ತೊಂದ್ರೆ ಅದ್ ನೋಡ್ರಿ ನಮಗೆ.
ಹೌದ್ರಿ. ಹೌದ್ರಿ.
ಮತ್ತೊಂದೇನಿಲ್ಲ.
ಮತ್ತೆ ನಿಮ್ಮ ಹೊಲಗಳಿಗೆ ಏನು ಕೆನಲ್ ನೀರು ಬರ್ತಾವೇನ್ರಿ?
ಕೆನಲ ಮಾಡ್ಯಾರ್ರಿ.
ಹ್ಞೂ.
ಆರ ನೀರಿನ ಏನ ಬಿಟ್ಟಿಲ್ಲ.
ಹ್ಮ್.
ಆ ಕೆನಲ್ ಮಾಡ್ಯಾರ, ನಾ ನೀರು ಬಿಟ್ಟಿಲ್ಲ ಅದಕ್ಕೆ.
ಹ್ಮ್. ಹ್ಮ್.
ಕೇರಳ ಏನ ಕೆಲಸ ಮೂಲತ ಅವ್ರು ಹೇಳ್ತಾರೆ.
ಹ್ಮ್.
ಈ ಟೈಪ್ ಆಗ್ಯದ ನೋಡ್ರಿ.
ಹೌದ್ರಿ.
ಹ್ಞೂ.
ಆಯ್ತು ವೀಕ್ಷಕರೇ, ಗಮನಿಸಬಹುದು, ಇದು ದಿಂಡವಾರ ಗ್ರಾಮದ ಅಂಗನವಾಡಿ ಶೌಚಾಲಯ. ಇದರಲ್ಲಿ ನೀರಿನ ವ್ಯವಸ್ಥೆ ಕೂಡ ಇರೋದಿಲ್ಲ, ಮತ್ತೆ ಇದು ತುಂಬಾ ಹಳೆಯದಾಗಿದೆ. ಹಾಗಾಗಿ ಇಲ್ಲಿ ಮಕ್ಕಳು ಕೂಡ ಇಲ್ಲಿ ಯಾರು ಶೌಚಾಲಯಕ್ಕಂತ ಬರೋದಿಲ್ಲ. ಸಂಪೂರ್ಣವಾಗಿ ಬಂದ್ ಆಗಿದೆ ಇದು. ನಾವು ಟಿವಿ ಚಾನೆಲ್ ಅವ್ರಿ, ಏನಾರ ಅಂಗನವಾಡಿ ನೋಡ್ಲಾಕ ಬಂದಿರಿ ಏನಂತೇಳಿ.
ಹಾಂ ರೀ. ಹಾಂ,
ಭಾಳ ಹಳಿದೇನ್ರಿ ಇದು?
ಭಾಳ ಹಳೇದದ್ರಿ.
ರೀ. ಒಳಗು ಸಿಗೋದು ಬಿಲ್ಡಿಂಗ್.
ಎರಡ್ ಸಾರಿ ರಿಪೇರಿ ಆಗಿದ್ರಿ, ಕರೆಕ್ಟ್ ಆಗಿಲ್ರಿ ಅದು.
ಹ್ಞೂ.
ಏನ ಹೊಸದೇ ಆಗ್ಬೇಕ್ರಿ ಸರ್ ಅದು. ಅಷ್ಟ ಇದು ಅಂತೂ ಇಲ್ರಿ ಬಂದಾಕ ಸಂಡಸ್ಕ ಹೋಗ್ಲಕ್ಕಂತೂ ಇಲ್ರಿ.
ಹುಡುಗರು ಎಷ್ಟು ಜನ ಇರ್ತಾರೆ?
ಹುಡುಗರು ಇರ್ತಾರ. ಇವತ್ತು ಸಂತೆ ಅದ್ರಿ, ಒಂದ್ ಜರ ಸಂತ್ಯಾಗ ಹೋಗಿ ಬರ್ತಾರ್ರಿ ಇನ್ಮೇಲೆ.
ಹೌದ್ರಿ.
ಹ್ಞೂ, ಬರ್ತಾರ್ರಿ, 20-25 ಜನ ಇರ್ತಾರ.
ಏನಾದ್ರು ಹುಡುಗರು ಏನಾಗ್ತರಿ ಊಟಕ್ಕೆ?
ಊಟಕ್ಕೆ ಇವತ್ತ ಅನ್ನ ಸಾರ ತತ್ತಿ ಅದ್ರಿ.
ಹೌದ್ರಿ.
ಹ್ಞೂ.
ತತ್ತಿ ಎಷ್ಟು ಜನ ಕೊಡ್ತೀವಿ ವಾರಕ್ಕೆ?
ವಾರದಾಗ 2 ಸರಿ ಐತ್ರಿ.
ಎರಡು ಸರ್ತಿ. ತರಕಾರಿ ತೊಗೊಂಬರ್ತಾರೇನ್ರಿ?
ಹ್ಞೂ ರೀ, ತರಕಾರಿ ತರ್ತೇವ್ರಿ.
ಇಲ್ಲೇ ಬಿಲ್ಡಿಂಗ್ ಎಲ್ಲ ಬಿರುಕು ಬಿಟ್ಟದೇನ್ರಿ ಇದು?
ಎಲ್ಲಾ ಖಾಲಿ ಆಗ್ಯದ ನೋಡ್ರಿ. ಏನಾದ್ರಿ ಬಿಲ್ಡಿಂಗ್ದಾಗ ಮಳೆಗಾಲದಾಗ ಇಲ್ಲಿ ಇರ್ಬ್ಯಾಡ್ರಿ ಅಂತ ಹೇಳ್ತಾರ.
ಅಂದ್ರೆ ಇಲ್ಲಿ ಹುಡುಗರಿಗೆ ಶೌಚಾಲಯ ಸಮಸ್ಯೆನೂ ಇಲ್ರಿ?
ಇಲ್ಲ ಇಲ್ರಿ, ಅದು ಏನೂ ಹೋಗಲ್ರಿ. ಅದು ಮಾಡ್ಯಾರ್ರಿ ಮೊದಲ, ಸರಿ ಇಲ್ರಿ, ಅದು ಏನೂ ಹೋಗಲ್ರಿ.
ನೀರಿನ ವ್ಯವಸ್ಥೆ ಏನ್ರಿ ಇದ್ರಾಗ?
ನೀರಿನ ವ್ಯವಸ್ಥೆ ನಳ ಬಂದಾಗೆ ತುಂಬ್ಕೊಳ್ಳೋದ್ರಿ. ಅದು ಮೊದಲು ಬೋರ್ ಹಾಕಿ ಮ್ಯಾಲ ಇದು ಮಾಡಿದ್ರಿ, ಆ ಬೋರ್ ಬಾದಾಗಿತ್ರಿ. ಇಲ್ರಿ ಅದನ್ನು.
ಕುಡಿಯೋ ನೀರ್ರಿ?
ಕುಡಿಯೋ ನೀರ್ ಬೋರ್ ಬಂದಾಗೆ ನೀರ ಬೇಕಾಗೆ ತಗೊಳೋದ್ರಿ.
ಎಷ್ಟ್ ದಿನ ಬರ್ತಾರ ನೀರು?
ಈ ಕಡೆ ಯಾವಾಗ್ರಿ ದಿವ್ಸ ಮುಂಜಾನೆ ಬಿಡ್ತಾನ್ರಿ, 5ಕ್ಕ, ಮುಂಜಾನೆ 5 ಗಂಟೆಕ, 6ಕ್ಕ ಹಿಂಗ್ ಬಿಡ್ತಾನ್ರಿ. ನಮ್ ಸಾಲ್ ಚಾಲು ಇರ್ಲಾರ್ದಾಗ ಅದು ನಳ ಬಂದಿರ್ತಾವ. ನಾವ್ ಅಲ್ಲೇ ಇಲ್ಲೇನೆ ತರ್ತೇವ್ರಿ. ಅಲ್ಲಿ ನಮ್ಮ ಮನೆಗಳು ಅದು ಸನಿ ಅದಾವ್ರಿ, ಅಲ್ಲಿ ಅಲ್ಲಿ ತುಂಬ್ಕೊಂಡ್ ಬರ್ತೇವ್ರಿ.
ಅಂದ್ರೆ ಇಲ್ಲಿ ಕುಡಿ ನೀರಿನ ಸಮಸ್ಯೆನೂ ಅದ್ರಿ ಜಾಸ್ತಿ?
ಹ್ಞೂ ರೀ, ನಮ್ಗಾದ್ರಿ ಕುಡಿ ನೀರಿನ ಸಮಸ್ಯೆ ಅದೇ ಅದ್ರಿ. ನಳಕ್ಕ ನೀರ್ ಬರಂಗಿಲ್ರಿ, ಹಂಗಾಗಿ ಬರ್ತಾರ.
ರೇಷನ್ ಎಲ್ಲ ಕರೆಕ್ಟಾಗಿ ಬರ್ತಾವ್ರಿ ತಿಂಗಳ?
ಕರೆಕ್ಟಾಗಿ ಕೊಡ್ತಾರಲ್ರಿ, ಕೊಟ್ಟಾರ.
ಅಂದ್ರ ಹುಡುಗರಿಗೆ ಅಂದ್ರೆ ಬಿಲ್ಡಿಂಗ್ ಸಮಸ್ಯೆ ಅದ್ರಿ?
ಹ್ಞೂ ರೀ, ಬಿಲ್ಡಿಂಗ್ ಸಮಸ್ಯೆ ಅದ್ರಿ.
ಬಿಲ್ಡಿಂಗ್ ಸಮಸ್ಯೆ ಮತ್ತ ಶೌಚಾಲಯ ಸಮಸ್ಯೆ ಮತ್ತು ಕುಡಿ ನೀರಿನ ಸಮಸ್ಯೆ. ಆಯ್ತು ಹೇಳ್ರಿ, ನಾವು ನಮ್ಮ TV 66 ಕನ್ನಡ NEWS ಮೂಲಕ ಈ ಸಮಸ್ಯೆನ ಬಗೆಹರಿಸೋ ಪ್ರಯತ್ನ ಪಡ್ತೇವೆ.